Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಬೆಂಗಳೂರು ಭೂಗಳ್ಳರ ಕಪಿಮುಷ್ಟಿಯಿಂದ ಮುಳುಬಾಗಿಲು ತಾಲೂಕಿನ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ. ಒತ್ತುವರಿಯಾಗಿರುವ ಈ ಕೆಳಕಂಡ ಸರ್ಕಾರಿ ಭೂ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಿ ಒತ್ತುವರಿದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವ, ಸರ್ಕಾರಿ ಗೋಮಾಳ, ಗುಂಡುತೋಪು, ಕೆರೆ ಅಂಗಳಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಸರ್ಕಾರಿ ಆಸ್ತಿಯನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕೆಂದು ಒತ್ತಾಯಿಸಿ ಇಂದು ನಡೆದ ಶಾಸಕರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಾಲೂಕು ಕಚೇರಿ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ವತಿಯಿಂದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕರಿಗೆ ಮನವಿ ನೀಡಲಾಯಿತು. ಈ ಕುರಿತು ಮಾತನಾಡಿದ ನಾರಾಯಣಗೌಡರು, ಭೂಮಿಗೆ ಬಂಗಾರದ ಬೆಲೆ ಬಂದ ತಕ್ಷಣ ತಾಲೂಕಿನಾದ್ಯಂತ ಸರ್ಕಾರಿ ಗೋಮಾಳ, ಕೆರೆ, ರಾಜಕಾಲುವೆಗಳ ಮೇಲೆ ಭೂಕಳ್ಳರ ಕಣ್ಣು ಬಿದ್ದಂತೆ ಅವರ ಕಾಲಕ್ಕೆ ತಕ್ಕಂತೆ ಕಂದಾಯ ಸರ್ವೆ ಅಧಿಕಾರಿಗಳು ಭೂಗಳ್ಳರ ಜೊತೆ ಶಾಮೀಲಾಗಿ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋಟಿ ಕೋಟಿ ಬೆಲೆ ಬಾಳುವ ಜಮೀನು ರಾತ್ರೋರಾತ್ರಿ ಮಾಯವಾಗಿ ಕಾಂಪೌಂಡ್ ನಿರ್ಮಿಸುತ್ತಿದ್ದಾರೆ. ಸರ್ಕಾರಿ ಭೂಮಿಯನ್ನು ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳು ದೂರು ಕೊಟ್ಟರೂ ಕ್ರಮ ಕೈಗೊಳ್ಳದೇ ಇರುವುದು ವಿಪರ್ಯಾಸ. ಆದ್ದರಿಂದ ಬೆಂಗಳೂರು ಭೂಗಳ್ಳರಿಂದ ರೈತರ ಜಮೀನು ಉಳಿಸಿ ಎಂದು ಮುಳುಬಾಗಿಲು ನಗರದ ತಾಲೂಕು ಕಚೇರಿಯ ಆವರಣದಲ್ಲಿ ಏರ್ಪಡಿಸಿದ್ದ ತಾಲೂಕು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸೇನೆ ನಾರಾಯಣಗೌಡ ನೇತೃತ್ವದಲ್ಲಿ ಪದಾಧಿಕಾರಿಗಳು ಮನವಿ ಮಾಡಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಹೇಳಿ.
ತಮ್ಮೇಗೌಡ ಕೆರೆನ ಒತ್ತುವರಿ ತೆರವುಗೊಳಿಸ್ಬೇಕಂತೇಳಿ ಅಲ್ಲೇ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ. ಸರ್ವೆ ಕೂಡ ಆಗಿದೆ, ತೆರವುಗೊಳಿಸ್ತಾರೆ.
ಉದ್ದೇಶಕ್ಕೋಸ್ಕರ ಒತ್ತುವರಿ ಮಾರಾಟ ಆಗಿದೆ. ಗೌರ್ಮೆಂಟ್ ಜಮೀನು ನಂಗೆ ಬೇಕು. ಯಾರ್ಯಾರ ಹೆಸರಿಗೆ ಗ್ರಾಂಟ್ ಮಾಡಿ ಆ ಗ್ರಾಂಟ್ ಇಂದ ಬೇರೆಯವ್ರಿಗೆ ಮಾರಿದಿರಿ, ನೀವಲ್ಲ ಮಾರಿದ್ರು, ನನಗೆ ಬೇಕು. ಕೆರೆಯಲ್ಲಿ ಕೆರೆಯಲ್ಲಿ ನುಂಗ್ ನುಂಗ್ ಕುಡ್ದಾಕ್ತಾರಲ್ಲ, ಏನ್ ಅರ್ಥ?
ಕೆಮ್ಮನಹಳ್ಳಿ ಕೆರೆಯಲ್ಲಿ ಪಾಲಿ ಹೌಸ್ ಪಾಲಿ ಹೌಸ್ ಕೆರೆಯಲ್ಲೇ ಪಾಲಿ ಹೌಸ್. ದಂಡಾಧಿಕಾರಿಗಳ ಕೈ ಇವರೆಲ್ಲ ಒಂದೇ ದಂಡ ದಂಡಾಧಿಕಾರಿಗಳು ತಾಯಿಲೂರದೊಂದು ವೈಕಲ್ಯದೊಂದು ಮಾಡಿದ್ದಾರೆ. ಜನ ಜಾಸ್ತಿ ಬರ್ತಾರೆ. ನಾನು ಕೂತ್ಕೊಳ್ಳಿ, ನಾನು ಕೂತ್ಕೊಳ್ಳಿ. ಇಪ್ಪತ್ತೆಂಟು ಒಂಬತ್ತಿಗೆ ಆಗ್ಬೋದು. ಒಂಬತ್ತು.
ಸ್ಯಾಂಕ್ಷನ್ ಆಗಿತ್ತು, ಫಿಲ್ಟರ್ ಆಗಿಲ್ಲ. ಫಿಲ್ಟರ್ ಐದು ಲಕ್ಷ ಆಗುತ್ತೆ.
ಏನ್ ಮಾಡೋದು?
ಬರೀ ಶೆಡ್ ಆಗಿದೆ, ನಾಲ್ಕು ಕಡೆ ಆಗಿದೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.